Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸ ಅಂದ್ರೇ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವಂಥ ಒಂದು ಮಾಸ ಆಗಿರೋದ್ರಿಂದ ತಪ್ಪದೆ ಸುಮಾರು ಜನಕ್ಕೆ ನಾನಾ ಥರದ ಕಷ್ಟಗಳಿರುತ್ತೆ ಸ್ನೇಹಿತರೆ. ಅದು ದುಡ್ಡಿನ ಸಮಸ್ಯೆ ಆಗಿರಬಹುದು ಅಥವಾ ಬಿಸ್ನೆಸ್ಸು, ಕೆಲಸ, ನಾವು ಏನೇ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೂ ಕೂಡ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಬೇಕಾಗುತ್ತೆ. ಯಾಕಂದರೆ ಸಂಪತ್ತಿಗೆ ಅಧಿದೇವತೆ ಆ ತಾಯಿ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಸಂಪತ್ತು ಅನ್ನೋದು ನಾವು ಗಳಿಸ್ಬೇಕು ಅನ್ನೋದಿದ್ದರೆ ನಿಮ್ಮ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಬೆಳಗ್ಗೆ ಶುಕ್ರವಾರ ಅಂದರೆ ತಲೆಗೆ ಸ್ನಾನ ಮಾಡಿ ಮನೆಯನ್ನು ಕ್ಲೀನಾಗಿ ಒಂದು ಚಿಟಿಕೆ ಅರಿಶಿಣ ಹಾಕಿ ಮನೆಯನ್ನು ಒರೆಸಿ ಮತ್ತು ಈ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಸುಮಾರು ಜನ ಪೂಜೆಯನ್ನು ಮಾಡ್ತಾರೆ. ಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಹಚ್ಚಿ ನೈವೇದ್ಯ, ಹಾಲು ಅಥವಾ ಸಿಹಿಯನ್ನು ಬೆಲ್ಲದಿಂದ ನೀವೇನೇ ಮಾಡಿದ್ರೂ ಕೂಡ ತಾಯಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ದೀಪ ಹಚ್ಚಿ ಹಾಗೆ ಸಂಕಲ್ಪ ಏನಾದರೂ ನೀವು ಮಾಡಿಕೊಂಡ್ರೆ ಕೆಲಸಗಳು ನಮಗೆ ಪೂರ್ತಿಯಾಗಿ ಅದರಿಂದ ಯಾವುದೇ ಒಂದು ಅಡೆತಡೆ ಇಲ್ಲದೆ ನೆರವೇರಬೇಕು ಅಂತ ಹೇಳೋರು ತುಪ್ಪದ ದೀಪ ಹಚ್ಚಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿಗೆ ತುಂಬ ಜನ ಇಷ್ಟಪಟ್ಟು ನಾವು ಒಡವೆಗಳನ್ನ ತಗೊಂಡಿರ್ತೀವಿ. ಒಡವೆಗಳು ನಮ್ಮ ಹತ್ರ ಇರೋದೇ ಇಲ್ಲ, ಕಷ್ಟಕ್ಕೆ ಅಂತ ಗಿರ್ವಿ ಇಟ್ಬಿಡ್ತೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅಥವಾ ನಮ್ಮ ಅಣ್ಣ ತಮ್ಮಂದ್ರಿಗೆ, ನಮ್ಮ ಫ್ರೆಂಡ್ಸ್ಗೆ ಈ ಥರ ಕೊಟ್ಬಿಟ್ಟಿದ್ದೀವಿ, ಅವರು ವಾಪಸ್ ಕೊಡ್ತಾ ಇಲ್ಲ. ಈ ಥರ ಸ್ನೇಹಿತರೆ ಎಷ್ಟೋ ಜನಕ್ಕೆ ಒಂದು ಒಡವೆಗಳ ವ್ಯಾಮೋಹ ಅನ್ನೋದು ಇರುತ್ತೆ. ಅಂದರೆ ಹೆಣ್ಮಕ್ಳಿಗೆ ಒಡವೆ ಅನ್ನೋದು ತುಂಬ ಇಷ್ಟ. ಅದು ನಮಗೆ ಬರುವ ಕಷ್ಟಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಅಥವಾ ನಾವು ಏನಾದರೂ ಬಿಸ್ನೆಸ್ ಮಾಡಬೇಕು ಅಂದ್ರೂ, ಯಾಕಂದರೆ ಒಂದೊಂದು ರೂಪಾಯಿ ಕೂಡಿಟ್ಟು ಮಾಡ್ಕೊಂಡಿರುವ ಒಂದು ಒಡವೆಗಳನ್ನ ಕಳ್ಕೊಳ್ಳೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಕಾರಣಾಂತರಗಳಿಂದ ಅದೇನಾದರೂ ಆ ಥರ ಆಗಿಬಿಟ್ರೆ ಕೂಡ ನೀವು ಈ ದಿನ ನೀವು ಲಕ್ಷ್ಮೀ ದೇವಿಯನ್ನು ತುಂಬ ಸರಳ ವಿಧಾನದಲ್ಲೂ ಕೂಡ ಪೂಜೆಯನ್ನು ಮಾಡಿಕೊಂಡು ಆ ತಾಯಿಗೆ ಸಂಧ್ಯಾಕಾಲದಲ್ಲಿ ನಿಮ್ಮ ಮನೆಯ ಅರಿಶಿಣದ ಡಬ್ಬದಲ್ಲಿ ನೋಡಿ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಮಗೆ ದೊಡ್ಡ ದೊಡ್ಡ ಪರಿವರ್ತನೆಗಳು ಆಗಬೇಕು ಅಂದರೆ ಮನೆಯಲ್ಲಿ ಮೊದಲು ಚಿಕ್ಕ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು, ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕು. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಅರಿಶಿಣ ಅನ್ನೋದು ಮಂಗಳಕರವಾದ ವಸ್ತು. ನಮ್ಮ ಶಾಸ್ತ್ರಗಳಲ್ಲಿ ಪ್ರಾಧಾನ್ಯವಾಗಿ ನಾವು ಅರಿಶಿಣ ಕುಂಕುಮವಿಲ್ಲದೆ ಏನು ಮಾಡೋದಿಲ್ಲ. ಒಂದು ಯಾವುದೇ ಶಾಸ್ತ್ರಗಳಾದರೂ ಅಷ್ಟೇ, ಮನೆಯಲ್ಲಿ ಪೂಜೆಗಾದರೂ ಅಷ್ಟೇ, ನಮ್ಮ ಹೊಸ್ತಿಲ ಬಳಿ ಅರಿಶಿಣವನ್ನು ನಾವು ಹಚ್ಚಿ ಕುಂಕುಮ ಇಟ್ಟು ಪೂಜೆ ಮಾಡಿದಾಗಲೇ ಅದು ಕಂಪ್ಲೀಟ್ ಅಂತ ಹೇಳ್ತೀವಿ. ಹೊಸ್ತಿಲ ಪೂಜೆ ಅಷ್ಟೇ. ಆ ಥರ ಇರುವಂಥ ಅರಿಶಿಣದಲ್ಲಿ ಒಂದೇ ಒಂದು ವಸ್ತುವನ್ನು ನೀವು ಇದನ್ನು ಇಟ್ಟಾಗ ನಿಮ್ಮ ಮನೆಯಲ್ಲಿ ಸುಖ, ಸಂಪತ್ತು, ಸಮೃದ್ಧಿ ಅನ್ನೋದು ನೆಲೆಸುತ್ತೆ ಸ್ನೇಹಿತರೆ. ಈ ಚಿಕ್ಕ ಬದಲಾವಣೆಗಳೇ ದೊಡ್ಡ ಪರಿವರ್ತನೆ. ಯಾಕಂದರೆ ಲಕ್ಷ್ಮೀ ದೇವಿಗೆ ಈ ಅರಿಶಿಣ ಅನ್ನೋದು ತುಂಬ ಪ್ರೀತಿಕರ. ಹಾಗೂ ಮೊದಲೆಲ್ಲನೂ ಬೇರೆ ಬೇರೆ ಆಪ್ಷನ್ಸ್ ಅಂತ ಏನೂ ಇರಲಿಲ್ಲ. ಮಡಿಕೆಗಳಲ್ಲೇ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಡಿಕೆಗಳು ಅದರಲ್ಲಿ ಇಡ್ತಾಯಿದ್ರು ಅರಿಶಿಣ ಎಲ್ಲ, ಅಂದರೆ ಮಣ್ಣಿನದ್ದು. ಈಗ ನೀವು ಗಾಜಿನದ್ರಲ್ಲಾದರೂ ಇಡಿ, ಬೇರೆ ಯಾವುದ್ರಲ್ಲಾದ್ರೂ ಇಡಬಹುದು. ನೀವು ಆದಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಿ ಸ್ನೇಹಿತರೆ. ಪ್ಲಾಸ್ಟಿಕ್ಕಲ್ಲಿ ನಾವು ಅರಿಶಿಣವನ್ನು ಇಟ್ಟಾಗ ಆರೋಗ್ಯಕ್ಕೂ ಅಷ್ಟೇ, ಈ ಹಣಕಾಸಿನ ಸಮಸ್ಯೆಗಳು ಅಷ್ಟೇ ನಾವು ಬಗೆಹರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅರಿಶಿಣದಿಂದ ನಾವು ಮಾಡುವ ಪರಿಹಾರಗಳು ಬಹಳ ಚೆನ್ನಾಗಿ ಕೈ ಹಿಡಿಯುತ್ತೆ. ಯಾವಾಗಲೂ ಅಷ್ಟೇ ಪ್ಲಾಸ್ಟಿಕ್ ಡಬ್ಬನ ನೀವೇನಾದರೂ ಇಟ್ಟಿದ್ದರೆ ಮೊದಲು ಅದನ್ನು ಬದಲಾಯಿಸ್ಕೊಳ್ಳಿ. ಕನಿಷ್ಠ ಪಕ್ಷ ಒಂದು ಸ್ಟೀಲ್ ಬಾಕ್ಸಲ್ಲಾದರೂ ಇಡಬಹುದು, ತೊಂದರೆ ಇಲ್ಲ. ಯಾಕಂದರೆ ಬೆಸ್ಟು ಅಂದರೆ ಒಂದು ಗಾಜಿನದರಲ್ಲಿ ಇಡೋದು ತುಂಬ ಒಳ್ಳೆಯದು. ಆದಷ್ಟು ನೀವು ಈ ಉಪ್ಪು, ಅರಿಶಿಣ ಇದೆಲ್ಲನೂ ಸ್ನೇಹಿತರೆ ಗಾಜಿನ ಬಾಟ್ಲಲ್ಲಿ ಇಡೋದಕ್ಕೆ ಪ್ರಯತ್ನಿಸಿ ಮುಂದೆ. ಯಾಕಂದರೆ ಇವಾಗ ಏನಾದರೂ ನೀವು ಆ ಥರ ಇಟ್ಟಿದ್ದರೆ, ಸ್ಟೀಲು ಅಥವಾ ಪ್ಲಾಸ್ಟಿಕ್ಕಲ್ಲಿ ಇಟ್ಟಿದ್ದರೆ ಬದಲಾಯಿಸ್ಕೊಳ್ಳಿ. ಸಾಲಗಳು ಜಾಸ್ತಿ ಆಗುತ್ತೆ, ಆರೋಗ್ಯ ಸಮಸ್ಯೆಗಳು ಅನ್ನೋದು ಕಾಡ್ತಾ ಇರುತ್ತೆ, ಮನೆಯಲ್ಲಿ ಕಿರಿಕಿರಿ ಅನ್ನೋದು ಜಾಸ್ತಿ ಆಗಿರುತ್ತೆ. ಇದಕ್ಕೂ ಅದಕ್ಕೂ ಸಂಬಂಧ ಅನ್ನೋದು ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಬೇಕು. ನೀವು ಯಥಾವತ್ತಾಗಿ ಇವತ್ತು ಶುಕ್ರವಾರ, ಅದು ಮಾರ್ಗಶಿರ ಮಾಸ ಆಗಿರೋದ್ರಿಂದ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ನಾವು ಆ ತಾಯಿಗೆ ಇಷ್ಟವಾದ ದಿನಗಳಲ್ಲಿ ಮಾಡಿಕೊಂಡಾಗ ಆ ತಾಯಿ ಪ್ರಸನ್ನಳಾಗ್ತಾಳೆ. ನೀವು 1 ರೂಪಾಯಿ ಕಾಯಿನನ್ನು ತಗೊಂಡು ಹಾಗೆ ಮೊಗ್ಗಿರುವಂಥ ಲವಂಗ ಒಂದು 3 ತಗೊಳ್ಳಿ ಸ್ನೇಹಿತರೆ. ಲವಂಗ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ, ಹಣಕಾಸಿನ ಸಮಸ್ಯೆಗಳನ್ನ ಬಗೆಹರಿಸುವಂಥ ಶಕ್ತಿ ಲವಂಗಗಿದೆ. ನೀವು ಯಾವುದೇ ಕೆಲಸಕ್ಕೆ ಹೋಗ್ತಾ ಇದ್ದರೂ ಕೂಡ ಆ ಕೆಲಸ ನಮಗೆ ಅರ್ಧಕ್ಕೆ ನಿಲ್ಲಬಾರ್ದು, ಪೂರ್ತಿ ಕಂಪ್ಲೀಟ್ ಆಗಬೇಕು ಅನ್ನೋರಾದರೆ ಮನೆಯಿಂದನೇ ನೀವು 2 ಲವಂಗಗಳನ್ನು ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ಹೋಗಿ ಮತ್ತೆ ಆ ಕೆಲಸ ಪೂರ್ತಿ ಆದಮೇಲೆ ಆ ಜಾಗದಲ್ಲೇ ಸ್ವಲ್ಪ ಅದನ್ನು ಬಿಸಾಕಿ ವಾಪಸ್ ಇನ್ನು ಮಿಕ್ಕಿದ್ದು ಬಾಯಲ್ಲೇ ಇಟ್ಕೊಂಡು ಬಂದು ಮನೆಯ ಹತ್ತಿರ ಉಗೀತಾರೆ. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತು. ಈ ಥರ ಸೀಕ್ರೆಟ್ ಎಲ್ಲನೂ ಸಾಮಾನ್ಯವಾಗಿ ತುಂಬ ಜನ ಫಾಲೋ ಮಾಡ್ತಾರೆ. ಅಂದರೆ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ರಿಯಲ್ ಎಸ್ಟೇಟು ಎಲ್ಲ ಬಿಸ್ನೆಸ್ ಮಾಡ್ತಾರೆ ನೋಡಿ, ಅವ್ರಿಗೆ ನಿಜವಾಗ್ಲೂ ಇದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದರೆ ಅಂದ್ಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು ಅಂತಂದ್ಬಿಟ್ಟು ಇದು ಒಂದು ಟಿಪ್ಸು. ಇದನ್ನು ನೀವು ಯಾವಾಗಲೂ ಫಾಲೋ ಮಾಡಬಹುದು. ಯಾರಾದರೂ ಇಂಟರ್ವ್ಯೂಗೆ ಹೋಗೋದು, ಎಕ್ಸಾಮ್ಗೆ ಹೋಗೋದು, ಯಾವುದಾದ್ರೂ ಕೆಲಸದ ಮೇಲೆ ಹೋಗೋದು, ಶುಭ ಕಾರ್ಯದ ಮೇಲೆ ಹೋಗೋದು, ಈ ರೀತಿ ನೀವು ಯಾವುದಕ್ಕೆ ಹೋದರೂ ಕೂಡ ತುಂಬ ಚೆನ್ನಾಗಿ ನಮಗೆ ಅದು ನಮ್ಮ ಕಡೆ ಅಂದರೆ ಪಾಸಿಟಿವ್ ಆಗಿ ಆಗಿ ಬರಬೇಕು ಅನ್ನೋದಕ್ಕೆ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇವತ್ತು ಅರಿಶಿಣದ ಡಬ್ಬದಲ್ಲಿ ಏನು ಹಾಕಬೇಕು? 1 ರೂಪಾಯಿ ಕಾಯಿನು ಹಾಗೆ 3 ಲವಂಗ ಮೊಗ್ಗಿರುವಂಥದ್ದನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ನೀವು ಅದನ್ನು ಯಾವಾಗಲೂ ಅಷ್ಟೇ ಅರಿಶಿಣದ ಡಬ್ಬವನ್ನು ಖಾಲಿ ಮಾಡೋದಕ್ಕೆ ಹೋಗಬೇಡಿ, ಖಾಲಿ ಆಗಲೇಬಾರ್ದು, ಸ್ವಲ್ಪ ಇರುವಾಗಲೇ ಅದಕ್ಕೆ ತುಂಬಿಸ್ಕೊಳ್ಳಿ. ಆ ಥರ ಯಾವಾಗಲೂ ತುಂಬಿರುವಂಥದ್ದು ಇದ್ದರೆ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸ್ತಾಳೆ ನಮ್ಮ ಮನೆಯಲ್ಲಿ. ಕೋಟಿ ಕೋಟಿಗಳು ಬಂದು ಬೀಳುತ್ತೆ ಅಂತ ಅಲ್ಲ ಸ್ನೇಹಿತರೆ, ನಾವು ಇರುವುದರಲ್ಲಿ ಸಾಲ ಮಾಡ್ಕೊಳ್ಳದೆ ಇದ್ದರೆ ಹಾಗೆ ಆ ಒಂದು ಆದಾಯ ಹೆಚ್ಚಾಗ್ತಾ ಇದ್ದರೆ ಖುಷಿ ಅಲ್ವಾ ನಮಗೆ. 1 ರೂಪಾಯಿ ಇರೋ ಕಡೆ 10 ರೂಪಾಯಿ ಬರೋದು ತುಂಬ ಸಂತೋಷ ಅಲ್ವಾ. ಆ ಥರ ಇಂಪ್ರೂವ್ಮೆಂಟ್ಸ್ ಅನ್ನೋದು ಚೆನ್ನಾಗಾಗುತ್ತೆ. ಈ ಬದಲಾವಣೆ ನೀವು ಮತ್ತೆ ತಿಂಗಳಿಗೊಂದು ಸಾರಿ ಬದಲಾಯಿಸ್ಕೊಂಡ್ರೂ ಸಾಕು. ಆ 1 ರೂಪಾಯಿ ಅರಿಶಿಣದ ಡಬ್ಬದಲ್ಲಿರುತ್ತಲ್ವ, ಅದನ್ನು ನೀವು ಒಂದು ತಿಂಗಳಲ್ಲಿ ಒಂದು ಸಾರಿ ತೆಗೆದಾಗ ಅದನ್ನು ಯಾರಿಗಾದರೂ ಅದರ ಜೊತೆ ಇನ್ನಷ್ಟು ಏನಾದರೂ ಇಷ್ಟಪಟ್ಟು ನೀವು ಸೇರಿಸಿ ಕೊಡೋದಾದರೆ ದಾನ ಕೊಡಿ, ಅದನ್ನು ದಾನ ಕೊಡಬೇಕು ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಹಾಗೆ. ಈ ರೀತಿ ನೀವೇನಾದರೂ ಇವತ್ತು ಮಾಡಿಕೊಂಡ್ರೆ ನಿಮ್ಮ ಮನಸ್ಸಿನಲ್ಲಿ ಏನು ಈ ಕಷ್ಟಗಳು ದುಡ್ಡಿನ ಒಂದು ವಿಚಾರದಲ್ಲಿ ಅಂದ್ಕೊಂಡಿರ್ತೀರ ನೋಡಿ, ಅದೆಲ್ಲನೂ ನೆರವೇರುತ್ತೆ. ಹಾಗೆ ಒಡವೆಗಳು ಅನ್ನೋದು ಮೇಯ್ನು ನಮಗೆ ಸಂಪತ್ತು ಅನ್ನೋದು ನಾನಾ ರೂಪದಲ್ಲಿರುತ್ತೆ, ಅದೆಲ್ಲ ನಮಗೆ ಒಂದೊಂದೇ ಒಣಗುಡ್ತಾ ಬರುತ್ತೆ ಸ್ನೇಹಿತರೆ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.